ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ, ಅದೇನಿರಬಹುದು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ? ಇಲ್ಲಿ ಡಿಸಿಪೇಟಿಂಗ್, ಮತ್ತೊಂದು ಐಸೋಲೇಷನ್, ಬಾಟಮ್ನಲ್ಲಿ ವರ್ಕೋಹಾಲಿಕ್. ಆಗಾಗ ನಿಮ್ಮ ನೆನಪುಗಳು ಬರ್ತಾ ಇರುತ್ತೆ, ಏನೋ ಅಲೋನ್ ಫೀಲ್ ಆಗ್ತಾ ಇದೆ, ಅದರಿಂದ ಅವರನ್ನು ಅವರು ಬ್ಯುಸಿ ಮಾಡ್ಕೊಂಡಿದ್ದಾರೆ ಅನ್ನೋದಿದೆ. ಏನೋ ಅವ್ರ ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರಬಹುದು, ಅಥವಾ ಅವ್ರ ಸಮಸ್ಯೆಗಳಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ನೋದಿದೆ. ಆದಷ್ಟು ನಿಮ್ಮ ನೆನಪುಗಳನ್ನು ಓಡಿಸೋ ಪ್ರಯತ್ನ ಇದೆ ಇಲ್ಲಿ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. Come back in my life ಅನ್ನೋದಿದೆ. ಇಲ್ಲಿ you never try to understand my feelings ಅಂತ ಹೇಳ್ತಾ ಇದ್ದಾರೆ. ನನ್ನನ್ನು ನೀನು ಅರ್ಥ ಮಾಡ್ಕೊಂಡಿಲ್ಲ, ಮತ್ತೆ ನೀನು ನನ್ನ ಜೀವನಕ್ಕೆ ಬರಬೇಕು ಅನ್ನೋ ಆಸೆ ಇದೆ ಅವ್ರಿಗೆ. ನಿಮ್ಮನ್ನು ಎಷ್ಟೇ ಮರಿಬೇಕು ಅಂತ ಅಂದ್ರೂ ಯಾಕೋ ಮರೆಯೋಕ್ಕಾಗ್ತಾ ಇಲ್ಲ, ಏನೋ ಅಲೋನ್ ಫೀಲ್ ಆಗ್ತಾ ಇದೆ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ಇಲ್ಲೊಂದು ಏಯ್ಟ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಹಾಗೆ ಕ್ವೀನ್ ಆಫ್ ಸಾರ್ಟ್ಸ್ ಇದೆ. ಇಲ್ಲೊಂದು seven of wands, king of swords, ಮತ್ತೊಂದು ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಇಲ್ಲಿ ಟೂ ಆಫ್ ಸಾರ್ಟ್ಸ್ ಇದೆ. ಏನೋ ಕನ್ಫ್ಯೂಷನ್ಸ್ ಇದೆ, ಯಾವುದೋ ನೆನಪುಗಳು ಮರಿಬೇಕು ಅಂದರೂ ಮರೆಯೋಕ್ಕಾಗ್ತಾ ಇಲ್ಲ, ಆಗಾಗ ನೆನಪಿಗೆ ಬರ್ತಾ ಇದೆ, ಅದರಿಂದ ಮನಸ್ಸಿಗೆ ಸ್ಯಾಡ್ ಫೀಲ್ ಆಗ್ತಾ ಇದೆ, ಏನೋ ರಿಗ್ರೆಟ್ಸ್ ಇದೆ. ಹಾಗೆ ಇಲ್ಲೊಂದು ವೇಟಿಂಗ್ ಎನರ್ಜಿ ಬರ್ತಾ ಇದೆ, ಮ್ಯಾನಿಫೆಸ್ಟೇಷನ್ ಇದೆ, ಪ್ರೇಯರ್ಸ್ ಇದೆ, ಆದರೆ ಯಾಕೋ ಏನೋ ನೆಗೆಟಿವ್ ಥಾಟ್ಸ್ ತುಂಬ ಬರ್ತಾ ಇದೆ. ಹಿಂದೆ ಅವರು ತುಂಬ ಓವರ್ ಕಾನ್ಫಿಡೆಂಟ್ ಆಗಿದ್ರು ಅನ್ನೋದಿದೆ. ಈ ಒಂದು ಕನೆಕ್ಷನ್ನಲ್ಲಿ ಅಂತ ಇಂಟ್ರೆಸ್ಟ್ ಇರಲಿಲ್ಲ, ಯಾವುದೋ ಕಾರಣಕ್ಕೋಸ್ಕರ ಇಬ್ಬರೂ ದೂರ ಆಗಿದ್ದೀರಾ ಇಲ್ಲಿ. ಆದರೆ ಈಗ ಅವ್ರಿಗೆ ನಿಮ್ಮ ನೆನಪಾಗ್ತಾ ಇದೆ, ಏನೋ ರಿಗ್ರೆಟ್ಸ್ ಇದೆ, ನಾನು ಹೀಗೆ ಮಾಡಬಾರ್ದಿತ್ತು ಅಥವಾ ಹೀಗೆ ಹೇಳಬಾರ್ದಿತ್ತು, ಆ ಒಂದು ಭಾವನೆ ಇಲ್ಲಿ ಕಾಣ್ತಾ ಇದೆ. ಹಾಗೆ ಏನೋ ಕಟ್ಟಿ ಹಾಕಿದಂಥ ಪರಿಸ್ಥಿತಿ ಇದೆ, ಮತ್ತೆ ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನೋದಿದೆ, ನೀವು ಮತ್ತೆ ಅವ್ರ ಜೀವನಕ್ಕೆ ವಾಪಸ್ ಬರಬೇಕು ಅನ್ನೋದಿದೆ. ಇಲ್ಲಿಬ್ಬರಲ್ಲೂ ಏನೋ ಡಿಫ್ರೆನ್ಸಸ್ ಇತ್ತು, ಇಬ್ಬರ ಯೋಚನೆಗಳೂ ಬೇರೆ ಬೇರೆ ಇತ್ತು, ಇವೆಲ್ಲದರಿಂದ ದೂರ ಆಗಿದ್ದೀರಾ ಅನ್ನೋದಿದೆ. ನನ್ನ ಫೀಲಿಂಗ್ಸ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ, ನನ್ನ ಸಮಸ್ಯೆಗಳನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ, ಆ ಒಂದು ಫೀಲಿಂಗ್ಸ್ ಇಲ್ಲಿ ಕಾಣ್ತಾ ಇದೆ. ಪ್ರತಿಯೊಬ್ಬರ ಜೀವನದಲ್ಲೂ ಸಮಸ್ಯೆಗಳಿರುತ್ತೆ, ಅಡ್ಡಿ ಆತಂಕಗಳಿರುತ್ತೆ. ನಾವೇನು ಅಂದ್ಕೊಂಡಿರ್ತೀವೋ ಆ ಥರ ಒಂದೊಂದ್ಸರಿ ಆಗಲ್ಲ. ಯಾಕೆಂದರೆ ಪ್ರತಿಯೊಬ್ಬರ ಸ್ವಭಾವನೂ ಬೇರೆ ಬೇರೆ ಥರ ಇರುತ್ತೆ. ಏನೋ ನಿಮ್ಮಿಬ್ಬರ ಮಧ್ಯೆ ಮಾತುಕತೆಗಳು ನಡೆದಿದೆ ಅನ್ನೋದಿದೆ. ಆದರೆ ಈಗ ಅವ್ರಿಗೆ ರಿಗ್ರೆಟ್ಸ್ ಇದೆ. ನೀವು ಮತ್ತೆ ಅವ್ರ ಲೈಫ್ಗೆ ವಾಪಸ್ ಬರಬೇಕು ಅನ್ನೋದಿದೆ. ಇದಕ್ಕೆ ನಿಮ್ಮ ಎನರ್ಜಿ ನೋಡೋಣ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ? ಹಾಗೆ ನೋಡಿದಾಗ 8 ಆಫ್ ಕಪ್ಸ್ ಬರ್ತಾ ಇದೆ. ನೀವೊಂದು ಇಮೋಷ್ನಲ್ ಪರ್ಸನ್ ಹಾಗೆ ಅನ್ನಿಸ್ತಾ ಇದೆ. Princess of Swords, 10 of Coins, ಇಲ್ಲಿ ಎಂಪ್ರೆಸ್, ಮತ್ತೊಂದು ನೈಟ್ ಆಫ್ ಕಪ್ಸ್, ಇಲ್ಲೊಂದು 6 ಆಫ್ ಕಪ್ಸ್ ಇದೆ. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಕಾನ್ಫಿಡೆಂಟ್ ಆಗಿದ್ರಿ. ಇಲ್ಲಿ ಕೆಲವರು ಪ್ರಪೋಸ್ ಮಾಡಿದ್ದೀರಾ ಅನ್ನೋದು ಇದೆ. ಆದರೆ ಆ ಕಡೆಯಿಂದ ನಿಮಗೆ ಸರಿಯಾದ ಉತ್ತರ ಸಿಕ್ಕಿಲ್ಲ. ನೀವು ಇಮೋಷ್ನಲ್ ಆಗಿದ್ದೀರಾ, ಅವರು ಉತ್ತರಕ್ಕಾಗಿ ಕಾಯ್ತಾ ಇದ್ದೀರಾ ಅನ್ನೋದು ಇದೆ ಕೆಲವರು. ಆದರೆ ಇಲ್ಲೊಂದು ಕಂಪ್ಲೀಷನ್ ಇದೆ. ಕೆಲವರು ಇಲ್ಲಿ ಒಳ್ಳೆ ಜಾಬಲ್ಲಿದ್ದೀರಾ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದಿತ್ತು. ಈ ವ್ಯಕ್ತಿನಲ್ಲಿ ಅಟ್ರಾಕ್ಷನ್ ಬೆಳೆದಿತ್ತು. ಆದರೆ ಆ ಕಡೆಯಿಂದ ನಿಮಗೆ ಸರಿಯಾದ ಉತ್ತರ ಸಿಕ್ಕಿಲ್ಲ ಅನ್ನೋದಿದೆ. ಈಗಲೂ ನೀವು ಕಾಯ್ತಾ ಇದ್ದೀರಾ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಉತ್ಸಾಹ ನಿಮಗೂ ಇದೆ. ಆದರೆ ಏನೋ ಕನ್ಫ್ಯೂಷನ್ಸ್ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ ಇದೆ? ಹಾಗೆ ನೋಡಿದಾಗ ಇಲ್ಲೊಂದು ಮೈಸರ್ ಬರ್ತಾ ಇದೆ, ಮತ್ತೊಂದು ಎಕ್ಸಿಸ್ಟೆನ್ಸ್ ಇದೆ, ಹಾಗೆ ಪೇಷನ್ಸ್ ಬರ್ತಾ ಇದೆ, ಮತ್ತೊಂದು ಕಂಪ್ಲೀಷನ್ ಇದೆ. ಇಲ್ಲೊಂದು ಸೋರ್ಸ್ ಸನ್ ಕಾರ್ಡ್ ಬರ್ತಾ ಇದೆ. ಐಸೋಲೇಷನ್, ಐಸೋಲೇಷನ್ ನಿಮಗೆ ಎರಡೆರಡು ಸರಿ ಬರ್ತಾ ಇದೆ. ಇಲ್ಲಿಬ್ಬರು ದೂರ ಆಗಿದ್ದೀರಾ ಅನ್ನೋದಿದೆ. ಲಾಂಗ್ ಗ್ಯಾಪ್ ಇದೆ, ಆದರೆ ಅವರು ನಿಮ್ಮನ್ನು ಮರ್ತಿಲ್ಲ ಅನ್ನೋದಿದೆ. ಆಗಾಗ ನಿಮ್ಮ ನೆನಪುಗಳು ಬರ್ತಾ ಇರುತ್ತೆ. ಹಿಂದೆ ನಿಮಗೆ ಅವರು ಹೆಚ್ಚು ಟೈಮ್ ಕೊಡ್ತಾ ಇರಲಿಲ್ಲ ಅನ್ನೋದಿದೆ. ಆದಷ್ಟು ನಿಮ್ಮನ್ನು ಅವಾಯ್ಡ್ ಮಾಡ್ತಾಯಿದ್ರು. ಮೆಸೇಜ್ಗಳಿಗೆ, ನಿಮ್ಮ ಕಾಲ್ಗಳಿಗೆ ಸರಿಯಾದ ಉತ್ತರ ಸಿಗ್ತಾ ಇರಲಿಲ್ಲ. ಇವತ್ತಿನ ದಿವಸ ಅವ್ರ ಮನಸ್ಸಲ್ಲಿ ನೀವಿದ್ದೀರಾ, ನಿಮ್ಮನ್ನು ಅವರು ನೆನಪಿಸ್ಕೋತಾ ಇದ್ದಾರೆ. ಇಲ್ಲಿ ಇಬ್ರಿಗೂ ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನೋದು ಯೂನಿವರ್ಸಿಂದ ಬರ್ತಾ ಇದೆ. ಕಂಪ್ಲೀಷನ್ ಇದೆ, ಹಾಗೆ ಮುಂದೆ ಹ್ಯಾಪಿನೆಸ್ಸು ಇದೆ. ನಿತ್ಯ ಜೀವನದಲ್ಲಿ ಹಲವಾರು ವ್ಯಕ್ತಿಗಳನ್ನ ನಾವು ಭೇಟಿ ಮಾಡ್ತೀವಿ. ಆದರೆ ಕೆಲವರಲ್ಲಿ ಮಾತ್ರ ಆತ್ಮೀಯತೆ ಬೆಳೆಯುತ್ತೆ. ಇಲ್ಲೊಂದು ಸೋಲ್ ಕನೆಕ್ಷನ್ ಇರೋದ್ರಿಂದ ನೀವಿಬ್ರು ಭೇಟಿಯಾಗಿದ್ದೀರಾ ಅನ್ನೋದಿದೆ. ಇಬ್ಬರ ಮಧ್ಯೆ ಬ್ಲಾಕೇಜಸ್ ಇದೆ, ಆದ್ರಿಂದ ಇಲ್ಲೊಂದು ಲಾಂಗ್ ಗ್ಯಾಪ್ ಇದೆ. ನಂಬರ್ 10 ನಿಮಗೆ ಪ್ರಾಮಿನೆಂಟ್ ಆಗಿರುತ್ತೆ. ಇದಕ್ಕೆ ಅವ್ರು ಇನ್ನೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಕೇಳೋಣ.
I apologise for whatever wrong I did for you ಅಂತ ಹೇಳ್ತಾ ಇದ್ದಾರೆ. You never try to understand my feelings ಅನ್ನೋದು ಎರಡೆರಡು ಸರಿ ಬರ್ತಾ ಇದೆ ನಿಮಗೆ ನೋಡಿ. Let's heal together. I am trying to improve myself. ಇನ್ನೊಂದು, I still feel the same for you. ಬಾಟಮ್ನಲ್ಲಿ you touched my heart ಅಂತ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಸ್ವಭಾವ ಅವ್ರಿಗಿಷ್ಟ ಆಗ್ತಾ ಇದೆ ಅನ್ನೋದಿದೆ. ಯಾವುದೋ ಕಾರಣಗಳಿಂದ ದೂರ ಆಗಿದ್ದೀರಾ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆದಿತ್ತು ಇಬ್ಬರ ಮಧ್ಯೆ, ನಿಮ್ಮಿಂದ ಅವ್ರು ದೂರ ಆಗಿದ್ದಾರೆ ಸರಿ, ಆದರೆ I apologise for whatever wrong I did for you ಅಂತ ಹೇಳ್ತಾ ಇದ್ದಾರೆ. ನನ್ನನ್ನು ನಾನು ತಿದ್ಕೋತಾ ಇದ್ದೀನಿ. ಏನೋ ಮಾತಾಡಿರ್ಬೋದು ಅವರು ನಿಮಗೆ, ಅವ್ರ ಸ್ವಭಾವನ ಇಂಪ್ರೂವ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತಿಗೂ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಅವತ್ತು ನಿಮ್ಮನ್ನು ಹೇಗೆ ಇಷ್ಟಪಡ್ತಾ ಇದ್ರು ಈಗಲೂ ಹಾಗೆ ಅನ್ನಿಸ್ತಾ ಇದೆ ಅವ್ರಿಗೆ. ಇದೆಲ್ಲ ಅವರು ನಿಮಗೆ ಹೇಳಬೇಕಾಗಿರೋ ಮಾತುಗಳಾಗಿರುತ್ತೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಕೇಳೋಣ. ಇಲ್ಲಿ ಫೇತ್, ಮತ್ತೊಂದು ಇನ್ಸ್ಟಿಂಕ್ಟ್, ಹಾಗೆ ಇನ್ಸೆಕ್ಯೂರಿಟಿ, ಇಲ್ಲೊಂದು ವ್ಯಾನಿಟಿ, ಮತ್ತೊಂದು ಪ್ಯಾಷನ್, ಬಾಟಮ್ನಲ್ಲಿ ಟ್ರಿಕರಿ ಅನ್ನೋದು ಬರ್ತಾ ಇದೆ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ಇಬ್ಬರು ದೂರ ಆಗಿದ್ದೀರಾ ಸರಿ. ಇದಕ್ಕೆ ಏಂಜಲ್ಸ್ನ ಗೈಡೆನ್ಸ್ ಏನಿದೆ ಅಂದಾಗ ಇಬ್ಬರು ಒಬ್ರಲ್ಲೊಬ್ರು ನಂಬಿಕೆ ಇಟ್ಕೋಬೇಕಾಗತ್ತೆ. ಈಗ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ ಅವ್ರಿಗೆ, ಯಾವುದೋ ಈಗೋ ಕಾರಣದಿಂದ ನಿಮ್ಮಿಂದ ದೂರ ಆಗಿದ್ರು. ಆದರೆ ಇವತ್ತಿನ ದಿವಸ ಅವ್ರ ಪ್ಯಾಷನ್ ನೀವಾಗಿದ್ದೀರಾ ಅನ್ನೋದಿದೆ. ನಿಮ್ಮಿಂದ ದೂರ ಆಗಿರೋದ್ರಿಂದ ಅಲೋನ್ ಫೀಲ್ ಆಗ್ತಾ ಇದೆ, ನಿಮ್ಮ ನೆನಪಾಗ್ತಾ ಇದೆ. Come back to my life ಅಂತ ಹೇಳ್ತಾ ಇದ್ದಾರೆ. ಹಾಗಿರೋದ್ರಿಂದ ಈ ಕನೆಕ್ಷನಲ್ಲಿ ನಂಬಿಕೆ ಇಡಿ ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.